ಸವಿತಾಳನ್ನ ಬೇಗ ಕಳಿಸುವ ವ್ಯವಸ್ಥೆ ಮಾಡಿ.
ಆಗಲಿ ಮಾವಂತರಿ. ತಮ್ಮ ಲಕ್ಷ್ಮಣ, ಲಕ್ಷ್ಮಣ.
ಏಕಣ್ಣ ಕರೀತೀರಿ?
ಹೋಗಪ್ಪ, ಸವಿತಾ ಒಳಗೆ ಅಳುತ್ತಾ ಕೂತಿರೋಳು, ಅವಳನ್ನು ಸಮಾಧಾನ ಮಾಡಿ ಕರೆದುಕೊಂಡು ಬಾ.
ಆಗಲಿ ಅಣ್ಣ.
ತಂಗಿ, ಬಾರಮ್ಮ ಇಲ್ಲಿ. ತವರು ಮನೆಯಿಂದ ಗಂಡನ ಮನೆಗೆ ಹೋಗಬೇಕಾದ ನಿನಗೆ ನಮ್ಮ ಹೆತ್ತವರಿದ್ದರು ಅದೆಷ್ಟು ಮುತ್ತಿನಂತ ನುಡಿಗಳನ್ನು ಹೇಳಿ ಕಳುಹಿಸುತ್ತಿದ್ದರು. ಆದರೆ ನೀನು ಹೆತ್ತವರಿಲ್ಲದ ಕರುಣಿನ ಕುಡಿಯಮ್ಮ, ಹೆತ್ತವರಿಲ್ಲದ ಕರುಣಿನ ಕುಡಿ. ನೋಡಮ್ಮ, ನಿನಗೆ ಹಿರಿಯನಾದ ನಾನು ನನಗೆ ಬುದ್ಧಿಗೆ ತಿಳಿದಷ್ಟು ನಾಲ್ಕು ನುಡಿಗಳನ್ನು ಹೇಳುತ್ತೇನೆ. ನೋಡಮ್ಮ, ಪ್ರತಿಯೊಬ್ಬ ಹೆಣ್ಣು ಮಗಳು ಹೆಣ್ಣಾಗಿ ಹುಟ್ಟಿ ಬಂದ ಬಳಿಕ ಪಡೆದು ಬಂದಿರತಕ್ಕಂಥ ಐದು ಮುತ್ತುಗಳ ಅವಳು ಧರ್ಮ ಪಾಲನೆಯಿಂದ ನೋಡಿಕೊಳ್ಳಬೇಕು. ನೋಡಮ್ಮ, ಐದು ಮುತ್ತುಗಳ ಅರ್ಥ ಹೇಳುತ್ತೇನೆ, ಕೇಳಮ್ಮ. ಮೊದಲನೆಯ ಮುತ್ತು ನಿನ್ನ ಹಣೆಯ ಮೇಲಿನ ಕುಂಕುಮ. ಕುಂಕುಮದ ಬಣ್ಣ ಕೆಂಪು. ಈ ಸಮಾಜದಲ್ಲಿ ಕೆಂಪು ಬಣ್ಣ ಅಪಾಯ ಸೂಚಕದ ಸಂಕೇತ ತಂಗಿ, ಅಪಾಯ ಸೂಚಕದ ಸಂಕೇತ. ತನ್ನ ಗಂಡನ ವಿನಃ ಅನ್ಯ ಪುರುಷರಿಗೆ ಅಪಾಯಳೆಂದು ಸೂಚಿಸುವುದಮ್ಮ ನಿನ್ನ ಹಣೆಯ ಮೇಲಿನ ಕುಂಕುಮ. ಇನ್ನು ಎರಡನೆಯ ಮುತ್ತು ನಿನ್ನ ಮೂಗಿನಲ್ಲಿರುವ ಮೂಗುತಿ. ನೋಡಮ್ಮ, ಉಸಿರಿಗೊಮ್ಮೆ ತನ್ನ ಗಂಡನ ಸ್ಮರಣೆ ಸದಾವ ಕಾಲದಲ್ಲಿ ಅವಳಿಗೆ ಇರಲಿ ಎಂದು ನಿನ್ನ ಮೂಗಿನಲ್ಲಿ ಮೂಗುತಿ ತೊಡಿಸಿದ್ದಾರಮ್ಮ. ಇನ್ನು ಮೂರನೇ ಮುತ್ತು ನಿನ್ನ ಕೊರಳಲ್ಲಿರುವ ತಾಳಿ. ನಿನ್ನ ಗಂಡನ ಮನೆಯಲ್ಲಿ ಎಂತಹ ಕಷ್ಟಗಳು ಬಂದರೂ ಕುತ್ತಿಗೆ ಬರುವವರಿಗೆ ತಾಳಿ ಬದುಕು ಎಂದು ಸೂಚಿಸದಮ್ಮ ನಿನ್ನ ಕೊರಳಲ್ಲಿರುವ ತಾಳಿ.
ಇನ್ನು ನಾಲ್ಕನೇ ಮುತ್ತು ಕೈಯಲ್ಲಿರುವ ಹಸಿರು ಬಳೆ. ಹಸಿರು ಬಣ್ಣ ಸುಖ, ಶಾಂತಿ, ಸಮೃದ್ಧಿಯ ಸಂಕೇತ. ನಿನ್ನ ಗಂಡನ ಮನೆಯಲ್ಲಿ ನಿನ್ನ ಗಂಡ, ಅತ್ತೆ, ಮಾವಂದಿರ ಜೊತೆ, ಭಾವ ಮೈದುನ ಜೊತೆ ನಕ್ಕು ನಲಿಯುತ್ತಾ ಸಂತೋಷದಿಂದ ಜೀವನ ನಡೆಸು ಎಂದು ಸೂಚಿಸುವುದಮ್ಮ ನಿನ್ನ ಕೈಯಲ್ಲಿರುವ ಹಸಿರು ಬಳೆ. ಇನ್ನು ಐದನೇ ಮುತ್ತು ಕಾಲಲ್ಲಿರುವ ಕಾಲುಂಗರ. ತವರು ಮನೆ ಎಂಬ ತಂದೆಯ ಗೂಡಿನ, ತವರು ಮನೆ ಎಂಬ ಗೂಡಿನಲ್ಲಿ ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿಯರ ಜೊತೆ ಮನ ಬಂದಂತೆ ಹಾರಾಡಿರಬಹುದು. ಆದರೆ ಗಂಡನ ಮನೆ ಎಂಬ ಗೂಡಿನಲ್ಲಿ ಗಂಡನ ಆಜ್ಞೆಯಲ್ಲಿ ಎಲ್ಲಿ ತಿರುಗಾಡಬಾರದೆಂದು, ಗಂಡನ ಆಜ್ಞೆಯಲ್ಲಿ ಅನ್ಯರ ಗಂಡನ ಮನೆ ಎಂಬ ಹೊಸ್ತಿಲನ್ನು ಬಿಟ್ಟು ಅನ್ಯರ ಹೊಸ್ತಿಲ ತುಳಿಯಬಾರದೆಂದು ಬೇಡಿ ರೂಪದಲ್ಲಿ ನಿನ್ನ ಕಾಲಿಗೆ ಕಾಲುಂಗರ ತೊಡಿಸಿದ್ದಾರಮ್ಮ. ಈ ಐದು ಮುತ್ತುಗಳ ಅರ್ಥವನ್ನು ತಿಳಿದುಕೊಂಡು ನೀನು ಬಾಳುತ್ತೆ ಆದರೆ ನೀನು ಗರತಿಯರ ಸಾಲಿನಲ್ಲಿ ನಿಲ್ಲುವುದು ಕಡಾಖಂಡಿತ ತಂಗಿ, ಕಡಾಖಂಡಿತ.
ಅಣ್ಣ, ನಿನ್ನ ಆಸೆಯಂತೆ ನಡೆದುಕೊಂಡು ನಾನು ಆದರ್ಶ ಗೃಹಿಣಿಯಾಗಿ ಬಾಳ್ತೀನಿ ಅಣ್ಣ. ಹೊರತು ಹುಟ್ಟಿದ ಮನೆಗೋ ಕೊಟ್ಟ ಮನೆಗೋ ಕಳಂಕ ಮಾತ್ರ ನಾನು ತರಲಾರೆ ಅಣ್ಣ, ತರಲಾರೆ. ಅಣ್ಣ, ಹೆತ್ತಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನನ್ನ ಗಂಡನ ಮನೆಗೆ ಕಳಿಸುವ ನಿನ್ನ ಹೆಮ್ಮೆಯನ್ನ ಕಂಡ್ರೆ ನನ್ನ ತಾಯಿ ಇದ್ದಿದ್ರೆ ಅದೆಷ್ಟು ಸಂತೋಷ ಪಡ್ತಾ ಇದ್ಲು ಏನೋ.
ಇರಲಿ ಬಿಡಮ್ಮ, ಅವರವರ ಅದೃಷ್ಟ ಫಲ. ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ ಎಂಬಂತೆ. ನೋಡಮ್ಮ, ನಮ್ಮ ಹಣೆ ಬರದಲ್ಲಿ ಬರೆದಿದ್ದರೆ ಅದು ನಡೆಯಲೇಬೇಕಮ್ಮ. ಈ ಜಗದ ಅಣುರೇಣು ತೃಣಕಾಷ್ಟಿಗಳಿಗೂ ಕಾರಣೀಕರ್ತನಾದ ಪರಮೇಶ್ವರನ ಹುಟ್ಟು ಸಾವಿನ ಕಾಲಚಕ್ರದಲ್ಲಿ ಬದುಕಿ ಬಾಳಿ ಕೊನೆಗೊಂದು ದಿನ ಮಣ್ಣಿನ ಕಾಯ ಮಣ್ಣಲ್ಲೇ ಬೆಂದು ಹೋಗಬೇಕು. ಇದುವೇ ಈ ಸಮಾಜದ ನಡವಳಿಕೆಯ ಸೂತ್ರ ತಂಗಿ, ಸೂತ್ರ.
ರಾಮು, ನೀನು ಜಗದ ಸೃಷ್ಟಿಕರ್ತನ ಬಗ್ಗೆ ಬಹಳ ಮಾರ್ಮಿಕವಾಗಿ ಮಾತನಾಡ್ತೀಯ. ನಿನ್ನ ಮಾತನ್ನ ಕೇಳ್ತಾ ನಿಂತರೆ ದೇಹವೇ ರೋಮಾಂಚನಕಾರಿಯಾಗುತ್ತದೆ. ನಿನ್ನ ಮಾತಿನಂತೆ ಸವಿತಾ ನಡೆದುಕೊಂಡಿದ್ದೆ ಆದರೆ ಗರತಿಯರ ಸಾಲಿನಲ್ಲಿ ನಿಲ್ಲುವುದು ಕಡಾಖಂಡಿತ.
ಮಾವನವರೇ, ನನ್ನ ತಂಗಿ ಬಡತನದ ಹಸುಗೂಸಾಗಿ ನಿಮ್ಮ ಸಿರಿತನದ ಅರಮನೆಗೆ ಸೊಸೆಯಾಗಿ ಹೊರಟಿದ್ದಾಳೆ. ಮಾವನಾದ ನೀವು ನನ್ನ ತಂಗಿಯ ನಡೆನುಡಿಯಲ್ಲಿ ಎಡರು ತೊಡರು ಬಂದರೆ ಸುಧಾರಿಸಿಕೊಂಡು ಹೋಗುವ ದೊಡ್ಡ ಹೊಣೆ ನಿಮ್ಮದು ಮಾವ, ನಿಮ್ಮದು.
ಲಕ್ಷ್ಮಣ, ನಿನ್ನ ತಂಗಿಯನ್ನು ನೋಡಿಕೊಂಡು ಹೋಗುವ ಜವಾಬ್ದಾರಿ ನನ್ನ ಮೇಲೆ ಹೊರಿಸಿದೆ ಎಂದಲೇ ಇಷ್ಟು ಮಾತ್ರ ಹೇಳ್ತೀನಿ. ಅವರಿಗೆ ಯಾವುದೇ ತೊಂದರೆ ತೊಡಕಬಾರದಂತೆ ನೋಡಿಕೊಂಡು ಹೋಗ್ತೀನಿ.
ನನ್ನ ತಂಗಿಯ ಬಾಳಿನಲ್ಲಿ ಶ್ರೀರಾಮಚಂದ್ರಂತ ಭಾವ ಸಿಕ್ಕಿರುವುದು ನನ್ನ ತಂಗಿಯ ಪುಣ್ಯದ ಫಲವೇ ಸರಿ. ತಂಗಿ, ತವರ ಮನೆಯಿಂದ ಗಂಡನ ಮನೆಗೆ ಹೋಗಬೇಕಾದ ನೀನು ನೋಡಮ್ಮ, ಪತಿವ್ರತೆಯ ಧರ್ಮದ ಹಾದಿಯಲ್ಲಿ ಪಯಣ ಮಾಡಿ ಸೀತಾ ಮಂಡೋದರಿ, ಸತಿ ಸಕ್ಕುಬಾಯಿ, ಮಹಾಸತಿ ಅನುಸಯರಂತೆ ನೀನು ನಿನ್ನ ಗಂಡನ ಮನೆಯಲ್ಲಿ ಬಾಳಿತೆಯಾದರೆ ನಿನ್ನ ಅಣ್ಣನ ಮನ ಸಂತೃಪ್ತಿಯಾಗುವುದರಲ್ಲಿ ಯಾವ ಸಂದೇಹವಿಲ್ಲ ತಂಗಿ, ಯಾವ ಸಂದೇಹವಿಲ್ಲ.
ಅಣ್ಣ, ನಿನ್ನ ಮಾತಿನಂತೆ ಕಾಯ ವಾಚ ಮನಸ್ಸಾಕ್ಷಿಯಾಗಿ ಶ್ರೇಷ್ಠ ಮಾರ್ಗದಲ್ಲೇ ನಾನು ನಡಿತೀನಿ ಅಣ್ಣ. ಅಣ್ಣ, ನಿನ್ನ ನಿಮಗೆ ಯಾವತ್ತೂ ಚಿಹ್ನೆ ತರಲಾರೆ. ಪತಿ ಪರಮೇಶ್ವರ ಅಂತ ಭಕ್ತಿಯಿಂದ ಪೂಜೆ ಮಾಡಿ ಮುಕ್ತಿ ಹೊಂದುತ್ತೀನಣ್ಣ, ಮುಕ್ತಿ ಹೊಂದ್ತೀನಿ. ಆದ್ರೆ ಇಲ್ಲಿವರೆಗೂ ನಿನ್ನ ಪ್ರೀತಿ ವಾತ್ಸಲ್ಯದಲ್ಲಿ ಬಂಧಿತಳಾದ ನಾನು ನಿನ್ನ ನಗಲಿ ನಾನು ಹೇಗಣ್ಣ ಗಂಡನ ಮನೆಗೆ ಹೋಗ್ಲಿ? ಅಣ್ಣ, ಇಲ್ಲಣ್ಣ, ನಾನಿನ್ ಬಿಟ್ಟು ಹೋಗ್ಲಾರಣ್ಣ.
ಸವಿತಾ, ಈ ರೀತಿ ಮಾತನಾಡಬೇಡಮ್ಮ. ತಿಳಿದವಳಾದ ನಿನಗೆ ಹೆಚ್ಚೇನು ಹೇಳುವುದರಲ್ಲಿ ಅರ್ಥವಿಲ್ಲ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆಂಬುವಂತೆ ನೀನು ಈ ಬಡತನದ ಮನೆಯಿಂದ ಶ್ರೀಮಂತರ ಸೊಸೆಯಾಗಿ ನಕ್ಕು ನಕ್ಕು ನಲಿಯುತ್ತಾ ಹೋಗಬೇಕು ತಂಗಿ, ನಲಿಯುತ್ತಾ ಹೋಗಬೇಕು. ಅಳಬಾರ್ದಮ್ಮ, ಅಳಬಾರ್ದು.
ರಾಮು, ಬಹಳ ವೇಳೆ ಆಯಿತು, ಕಳಿಸುವ ವ್ಯವಸ್ಥೆ ಮಾಡಿರಿ.
ಆಗಲಿ ಬಾವ. ಲಕ್ಷ್ಮಣ, ಒಳಗೆ ಅರಿಶಿಣ ಕುಂಕುಮ ಉಡಿ ತುಂಬುವ ಸಾಮಾನನ್ನು ತೆಗೆದುಕೊಂಡು ಬರಪ್ಪ. ಹೆತ್ತವರು ಇಲ್ಲದ ಈ ನನ್ನ ತಂಗಿಯನ್ನು ನಾವೇ ಹೆತ್ತಮ್ಮರಾಗಿ ಉಡಿ ತುಂಬಿ ಹರುಷದಿಂದ ಕಳುಹಿಸಿಕೊಡೋಣ.
ಆಯ್ತಣ್ಣ.
ಕುಳಿತುಕೊಳ್ಳಬಾರಮ್ಮ.
ಅವರನ್ನು ಮಗಳೇ ನಿನ್ನ ಮನೆಗೆ ನೀ ಆನಂದ ತವರನ್ನು ಮಗಳೇ.